ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಮಹಾಭಾರತ ಯುದ್ಧವನ್ನು ಕ್ಷಣ ಮಾತ್ರದಲ್ಲಿ ಮುಗಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದ್ದಂತಹ ಯೋಧ ಬಾರ್ಬರಿಕನ ಬಗ್ಗೆ. ಬಾರ್ಬರಿಕನು ಭೀಮನ ಪುತ್ರನಾದ ಘಟೋತ್ಕಚ ಮತ್ತು ಮೌರ್ವಿಯ ಮಗ. ನಾವೀಗಾಗಲೇ ಭೀಮಪುತ್ರ ಘಟೋತ್ಕಚ ಮತ್ತು ಮೌರ್ವಿ ಕತೆಗಳಲ್ಲಿ ಇವರಿಬ್ಬರೂ ಎಂತಹ ಶಕ್ತಿಶಾಲಿಗಳು ಎಂದು ತಿಳಿದುಕೊಂಡಿದ್ದೇವೆ. ಇವರಿಬ್ಬರ ಪುತ್ರನೇ barbarika. ಶಿವನ ಪರಮಭಕ್ತನಾದ barbarika ತನ್ನ ತಾಯಿಯಿಂದ ಉತ್ತಮ ಯುದ್ಧ ವಿದ್ಯೆಗಳನ್ನು ಕಲಿತಿದ್ದನು. ಶಿವನ ಧ್ಯಾನ ಮಾಡುವುದರ ಮೂಲಕ ವರವನ್ನು ಪಡೆದು ಮಹಾನ್ ಶಕ್ತಿಶಾಲಿಯಾಗಿದ್ದನು. ಇವನು ತನ್ನ ಭಕ್ತಿ ಮತ್ತು ಧ್ಯಾನಗಳ ಮೂಲಕ ಅಷ್ಟದೇವತೆಗಳಿಂದ ಮೂರು ವಿಶೇಷ ಶಕ್ತಿಯ ಬಾಣಗಳನ್ನು ಪಡೆದುಕೊಂಡಿದ್ದನು. ಒಂದು ಬಾಣವು ಅವನು ಯಾವ ವಸ್ತುಗಳನ್ನು ಗುರಿಯಾಗಿಡಲು ಬಯಸುತ್ತಾನೋ ಅವುಗಳನ್ನು ಗುರುತಿಸುವ ಶಕ್ತಿಯನ್ನು ಹೊಂದಿತ್ತು. ಎರಡನೇ ಬಾಣವು ಅವನು ಯಾವುದನ್ನು ಉಳಿಸಲು ಬಯಸುತ್ತಾನೋ ಅವುಗಳನ್ನು ಗುರುತಿಸುವ ಶಕ್ತಿಯನ್ನು ಹೊಂದಿತ್ತು. ಮೂರನೇ ಬಾಣವು ಅವನು ಬೇಡ ಎಂದು ಗುರುತಿಸುವ ಎಲ್ಲ ವಸ್ತು ಮತ್ತು ವ್ಯಕ್ತಿಯನ್ನು ನಾಶ ಮಾಡುವ ಶಕ್ತಿಯನ್ನು ಹೊಂದಿತ್ತು. ಅಂದರೆ barbarika ಮನಸ್ಸು ಮಾಡಿ ಯಾವುದನ್ನಾದರೂ ಬೇಡ ಎಂದು ಗುರುತಿಸುತ್ತಾನೋ ಅವುಗಳನ್ನು ಒಂದೇ ಸಮಯದಲ್ಲಿ ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದನು. ಅವನು ಮೂರು ಬಾಣಗಳನ್ನು ಒಮ್ಮೆಲೇ ಬಿಡುಗಡೆ ಮಾಡಿದನೆಂದರೆ ಎಲ್ಲವನ್ನೂ ಒಂದೇ ಬಾರಿಗೆ ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದನು. ಯುದ್ಧದ ಪೂರ್ವ ತಯಾರಿಯಲ್ಲಿ ಇದ್ದಾಗ ಶ್ರೀಕೃಷ್ಣನು ಕೆಲವು ಪ್ರಶ್ನೆಗಳನ್ನು ಕೇಳಿದನು. ಅದರಲ್ಲಿ ಒಂದು, ಯುದ್ಧ ಮುಗಿಯಲು ಎಷ್ಟು ಸಮಯವಾಗಬಹುದು ಎಂಬುದಾಗಿತ್ತು. ಅದಕ್ಕೆ ಭೀಷ್ಮರು ಇಪ್ಪತ್ತು ದಿನಗಳು ಬೇಕಾಗಬಹುದು ಎಂದರು. ದ್ರೋಣಾಚಾರ್ಯರು ಇಪ್ಪತ್ತೈದು ದಿನಗಳು ಬೇಕಾಗಬಹುದು ಎಂದರು. ಕರ್ಣನು ಇಪ್ಪತ್ನಾಲ್ಕು ದಿನಗಳು ಎಂದು ಮತ್ತು ಅರ್ಜುನನು ಇಪ್ಪತ್ತೆಂಟು ದಿನಗಳು ಎಂದು ಹೇಳಿದರು. ಹೀಗೆ ಎಲ್ಲರನ್ನೂ ಕೇಳುತ್ತಾ ಹೋದಾಗ ಬಾರ್ಬರಿಕನು ಒಂದು ನಿಮಿಷದಲ್ಲಿ ಯುದ್ಧವನ್ನು ಮುಗಿಸಬಹುದು ಎಂದನು. ಆಗ ಅಲ್ಲಿ ನೆರೆದಿದ್ದವರಿಗೆಲ್ಲರಿಗೂ ಆಶ್ಚರ್ಯವಾಯಿತು. ಇದನ್ನು ಕೇಳಿದ ಶ್ರೀಕೃಷ್ಣನು ಅವನ ಸಾಮರ್ಥ್ಯ ಏನು ಎಂದು ಅರಿಯಲು ನಿಶ್ಚಯಿಸಿದನು. ಕೆಲವು ದಿನಗಳ ನಂತರ ಬಾರ್ಬರಿಕನು ಯುದ್ಧಕ್ಕೆ ಸೇರಲು ಹೊರಟಿದ್ದನು. ಅವನು ಅರಣ್ಯ ಮಾರ್ಗವಾಗಿ ಬರುವಾಗ ಶ್ರೀಕೃಷ್ಣನು ಒಬ್ಬ ಸಂತನ ವೇಷನ ಧರಿಸಿ ಬಾರ್ಬರಿಕನೆದುರಿಗೆ ಬಂದು ಅವನನ್ನು ಮಾತನಾಡಿಸುತ್ತಾ ಬಾರ್ಬರಿಕನನ್ನು ಎಲ್ಲ ಎಲೆಗಳನ್ನು ಗುರುತಿಸುವ ಮೂಲಕ ನಿನ್ನ ಶಕ್ತಿಯನ್ನು ತೋರಿಸು ಎಂದನು. ಬಾರ್ಬರಿಕನು ಅದಕ್ಕೆ ಒಪ್ಪಿ ಬಾಣ ಪ್ರಯೋಗಕ್ಕೆ ಮುಂದಾಗಿ ಕಣ್ಮುಚ್ಚಿದನು. ಆಗ ಶ್ರೀಕೃಷ್ಣನು ಒಂದು ಎಲೆಯನ್ನು ಕಾಲಡಿ ಮರೆಮಾಚಿದನು. ನಂತರ ಅವನು ಪ್ರಯೋಗಿಸಿದ ಎಲ್ಲ ಬಾಣಗಳು ಎಲ್ಲ ಎಲೆಯನ್ನು ಗುರುತಿಸಿದವು. ಒಂದು ಬಾಣವು ಕೃಷ್ಣನ ಕಾಲ ಸುತ್ತ ಸುತ್ತತೊಡಗಿತು. ಆಗ ಕೃಷ್ಣ, ಏಕೆ ಇದು ನನ್ನ ಕಾಲ ಬಳಿ ತಿರುಗುತ್ತಿದೆ ಎಂದಾಗ ಒಂದು ಎಲೆಯು ನಿಮ್ಮ ಪಾದದ ಕೆಳಗಿರಬಹುದು, ಅದಕ್ಕೆ ಬಾಣವು ನಿಮ್ಮ ಪಾದದ ಬಳಿ ಸುತ್ತುತ್ತಿದೆ ಎಂದು ಹೇಳಿದನು. ಅಲ್ಲಿಗೆ ಶ್ರೀಕೃಷ್ಣನಿಗೆ ಬಾರ್ಬರಿಕನು ನಿಮಿಷದಲ್ಲೇ ಯುದ್ಧ ಮುಗಿಸುವ ಶಕ್ತಿಯನ್ನು ಹೊಂದಿದ್ದಾನೆ ಎಂದು ಅರಿತನು. ನಂತರ ಅವನು ಬಾರ್ಬರಿಕನಿಗೆ ಒಂದು ಕುತೂಹಲಕಾರಿ ಪ್ರಶ್ನೆಯನ್ನು ಕೇಳಿದನು. ಯುದ್ಧಕ್ಕೆ ಸೇರಲು ಹೋಗುತ್ತಿರುವೆ ಎಂದೆಯಲ್ಲ, ಯಾರ ಕಡೆ ಸೇರಿ ಯುದ್ಧ ಮಾಡುವೆ ಎಂದನು. ಅದಕ್ಕೆ ಬಾರ್ಬರಿಕನು, ನಾನು ಸದಾ ದುರ್ಬಲರ ಕಡೆ ನಿಂತು ಯುದ್ಧ ಮಾಡುವೆ ಎಂದು ನನ್ನ ತಾಯಿಗೆ ಮಾತು ಕೊಟ್ಟಿದ್ದೇನೆ. ಆದ ಕಾರಣ ನಾನು ದುರ್ಬಲರ ಪರವಾಗಿ ನಿಂತು ಯುದ್ಧ ಮಾಡುವೆ ಎಂದನು. ಆಗ ಶ್ರೀಕೃಷ್ಣನು, ಹಾಗಾದರೆ ಯಾರು ದುರ್ಬಲರು ಎಂದನು. ಅದಕ್ಕೆ ಬಾರ್ಬರಿಕನು, ಕೌರವರು ಮತ್ತು ಪಾಂಡವರ ಸೈನ್ಯ ತುಲನೆ ಮಾಡಿದರೆ ಪಾಂಡವರು ದುರ್ಬಲರು, ಹಾಗಾಗಿ ಪಾಂಡವರ ಕಡೆ ನಿಂತು ಯುದ್ಧ ಮಾಡುವೆ ಎಂದನು. ಆಗ ಶ್ರೀಕೃಷ್ಣನು ಮತ್ತೊಂದು ಪ್ರಶ್ನೆ ಕೇಳಿದನು. ಪಾಂಡವರ ಶಕ್ತಿಯಿಂದಾಗಿ ಕೌರವರು ದುರ್ಬಲರಾದರೆ ಅವರ ಕಡೆ ನಿಂತು ಯುದ್ಧ ಮಾಡುವೆಯಾ ಎಂದನು. ಅದಕ್ಕೆ ಬಾರ್ಬರಿಕನು ಹೌದು ಎಂದು ಉತ್ತರಿಸಿದನು. ಅಲ್ಲಿಗೆ ಶ್ರೀಕೃಷ್ಣನಿಗೆ ಅರಿವಾಯಿತು, ಇವನು ಹೀಗೆ ದುರ್ಬಲರ ಕಡೆ ನಿಂತು ಯುದ್ಧ ಮಾಡುತ್ತಿದ್ದರೆ ಇವನು ಏಕಾಂಗಿಯಾಗಿ ಉಳಿಯುವವರೆಗೂ ಯುದ್ಧ ಮಾಡುತ್ತಲೇ ಇರುತ್ತಾನೆ ಎಂದು. ಸಂತವೇಷಧಾರಿ ಶ್ರೀಕೃಷ್ಣನು ಬಾರ್ಬರಿಕನನ್ನು ಕೇಳಿದನು, ನನಗಾಗಿ ಏನಾದರೂ ಕೊಡುವೆಯಾ ಎಂದು. ಖಂಡಿತವಾಗಿಯೂ ನೀಡುವುದಾಗಿ ಬಾರ್ಬರಿಕನು ಮಾತು ಕೊಟ್ಟನು. ಆಗ ಶ್ರೀಕೃಷ್ಣ ದೇವನು, ನಿನ್ನ ಶಿರವನ್ನು ನೀಡು ಎಂದು ಕೇಳಿದನು. ಆಗ ಬಾರ್ಬರಿಕನು ಆತಂಕ ಮತ್ತು ಗೊಂದಲಕ್ಕೆ ಒಳಗಾದನು. ಮರುಕ್ಷಣವೇ ಸಂತನ ಬಳಿ, ನೀವು ಯಾರು ಎಂದು ಕೇಳಿದನು. ಶ್ರೀಕೃಷ್ಣನು ವಿಷ್ಣುವಿನ ಅವತಾರ ಎನ್ನುವುದನ್ನು ತೋರಿಸುವುದರ ಮೂಲಕ ತನ್ನನ್ನು ತಾನು ಬಹಿರಂಗಪಡಿಸಿದನು. ಕೃಷ್ಣನ ಭವ್ಯವಾದ ರೂಪವನ್ನು ನೋಡಿದ ಇಬ್ಬರು ಯೋಧರಲ್ಲಿ ಬಾರ್ಬರಿಕನೂ ಒಬ್ಬನಾದ. ಬಾರ್ಬರಿಕನು ಕೃಷ್ಣನಲ್ಲಿ ಒಂದು ಬಯಕೆಯನ್ನು ವ್ಯಕ್ತಪಡಿಸಿದ. ತಾನು ಯುದ್ಧವನ್ನು ನೋಡಲು ಬಯಸಿದನು. ಆಗ ಕೃಷ್ಣನು ಅದಕ್ಕೆ ಒಪ್ಪಿದನು. ಕೊಟ್ಟ ಮಾತಿನಂತೆ ಬಾರ್ಬರಿಕನು ತನ್ನ ತಲೆಯನ್ನು ಕತ್ತರಿಸಿ ಶ್ರೀಕೃಷ್ಣನಿಗೆ ನೀಡಿದನು. ಕೃಷ್ಣನು ಬಾರ್ಬರಿಕನ ತಲೆಯನ್ನು ಬೆಟ್ಟದ ತುದಿಯಲ್ಲಿ ಇರಿಸಿ ಮಹಾಭಾರತ ಯುದ್ಧಕ್ಕೆ ಸಾಕ್ಷಿಯಾಗುವಂತೆ ಮತ್ತು ಎಲ್ಲವನ್ನೂ ವೀಕ್ಷಿಸಲು ಅನುವಾಗುವಂತೆ ಮಾಡಿಕೊಟ್ಟನು. ಬಾರ್ಬರಿಕನು ತನ್ನ ಆ ಸ್ಥಿತಿಯಲ್ಲಿ ಅಲ್ಲಿಂದಲೇ ಪೂರ್ಣ ಮಹಾಭಾರತ ಯುದ್ಧವನ್ನು ವೀಕ್ಷಿಸಿದನು. ಯುದ್ಧ ಮುಗಿದ ನಂತರ ಜಯಶಾಲಿಯಾದ ಪಾಂಡವರು ಯುದ್ಧದ ಬಗ್ಗೆ ಚರ್ಚಿಸುತ್ತಾ ಇರುವಾಗ ಕೆಲವು ಪ್ರಶ್ನೆಗಳನ್ನು ಕೃಷ್ಣನಲ್ಲಿ ಕೇಳಿದರು. ಆಗ ಕೃಷ್ಣನು ಬಾರ್ಬರಿಕನನ್ನು ಕೇಳಬೇಕು, ಯುದ್ಧದ ಆರಂಭದಿಂದ ಅಂತ್ಯದವರೆಗೂ ಸಾಕ್ಷಿಯಾಗಿ barbarika ವೀಕ್ಷಿಸಿದ್ದಾನೆ ಎಂದು ಸಲಹೆ ನೀಡಿದನು. ಅದರಂತೆಯೇ ಪಾಂಡವರು ಬಂದು ಬಾರ್ಬರಿಕನನ್ನು ಕೇಳಿದರು. ಬಾರ್ಬರಿಕನು ಉತ್ತರಿಸುತ್ತಾ, ಶ್ರೀಕೃಷ್ಣನ ಸೂಕ್ತ ಸಲಹೆಯಿಂದಾಗಿ ನೀವು ಯುದ್ಧವನ್ನು ಗೆಲ್ಲಲು ಸಾಧ್ಯವಾಯಿತು ಎಂದು ಹೇಳಿದನು. ನಂತರ ಶ್ರೀಕೃಷ್ಣನು ಬಾರ್ಬರಿಕನಿಗೆ ಆಶೀರ್ವದಿಸಿ ರೂಪವತಿ ಎಂಬ ನದಿಯಲ್ಲಿ ಅವನ ತಲೆಯನ್ನು ಮುಳುಗಿಸಿದನು. ಕಲಿಯುಗ ಪ್ರಾರಂಭವಾಗಿ ಹಲವು ವರ್ಷಗಳ ನಂತರ ಬಾರ್ಬರಿಕನ ತಲೆಯನ್ನು ರಾಜಸ್ಥಾನದ ಸಿಕಾರ್ ಜಿಲ್ಲೆಯ ಋತುಗ್ರಾಮದಲ್ಲಿ ಸಮಾಧಿ ಮಾಡಲಾಯಿತು. ಆಗಿನ ಋತುಗ್ರಾಮದ ರಾಜ ರೂಪ್ ಸಿಂಗ್ ಚೌಹಾಣ್ ಬಾರ್ಬರಿಕನ ತಲೆಗೆ ದೇವಾಲಯ ನಿರ್ಮಿಸಿದನು. ಮಹಾಭಾರತ ಯುದ್ಧವು ಧರ್ಮದ ಸಲುವಾಗಿ ನಡೆದ ಒಂದು ಕಾಳಗ. ಈ ಧರ್ಮಯುದ್ಧದಲ್ಲಿ ಸತ್ಯ ಧರ್ಮಕ್ಕೆ ಜಯ ಸಿಗಬೇಕು ಎಂಬುದು ಶ್ರೀಕೃಷ್ಣನ ನಿಲುವಾಗಿತ್ತು. ಧರ್ಮೋ ರಕ್ಷತೆ ರಕ್ಷಿತಃ.